ನಮಸ್ಕಾರ ವೀಕ್ಷಕರೇ, ವನ್ನಿಲಾ ಸ್ಪಾಂಜ್ ಕೇಕನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಎಗ್ ಬೇಕಾಗಿಲ್ಲ, ಬೀಟರ್ ಬೇಕಾಗಿಲ್ಲ, ಬಟರ್ ಬೇಕಾಗಿಲ್ಲ, ಹಾಗೆ ಅವೆನ್ ಕೂಡ ಬೇಕಾಗಿಲ್ಲ. ತುಂಬ ಸುಲಭವಾಗಿ ಪರ್ಫೆಕ್ಟಾಗಿ ಅಡುಗೆ ಮಾಡೋಕ್ಕೆ ಬರದೇ ಇರೋರು ಕೂಡ ಪ್ರಿಪೇರ್ ಮಾಡ್ಕೋಬೋದು. ಅಷ್ಟೊಂದು ಸುಲಭ ಈ ಕೇಕನ್ನು ಪ್ರಿಪೇರ್ ಮಾಡ್ಕೊಳ್ಳೋದು. ವಿಡಿಯೋದಲ್ಲಿ ಕೊಟ್ಟಿರುವಂತಹ ಟಿಪ್ಸನ್ನು ಫಾಲೋ ಮಾಡಿ ಈಸಿಯಾಗಿ ಈ ಕೇಕನ್ನು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೋದು. ಬನ್ನಿ ಇವಾಗ ಈ ಕೇಕನ್ನು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ ನಾವು cake ಬ್ಯಾಟರನ್ನು ಹಾಕ್ಕೊಳ್ಳೋದಕ್ಕೆ ಒಂದು ಪಾತ್ರೆಯನ್ನು ತಗೋಬೇಕಾಗತ್ತೆ. ಒಂದು ವೇಳೆ ನಿಮ್ಮ ಹತ್ರ cake ಮೋಲ್ಡ್ ಇದ್ದರೆ cake ಮೋಲ್ಡನ್ನು ಸಹ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಅಲ್ಯೂಮಿನಿಯಂ ಪಾತ್ರೆಯನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಆಯಿಲ್ ಅಥವಾ ತುಪ್ಪವನ್ನು ಸೇರಿಸಿ ನೀಟಾಗಿ ಈ ಥರ ಅಪ್ಲೈ ಮಾಡ್ಕೋಬೇಕಾಗತ್ತೆ. ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರನ್ನು ಈ ಥರ ರೌಂಡಾಗಿ ಕಟ್ ಮಾಡಿ ಸೇರಿಸ್ಬೋದು. ಒಂದು ವೇಳೆ ಬಟರ್ ಪೇಪರ್ ಇಲ್ಲ ಅಂತಂದರೆ ಈ ಥರ ಆಯಿಲನ್ನು ಅಪ್ಲೈ ಮಾಡಿದ್ದಾದಮೇಲೆ ಸ್ವಲ್ಪ ಮೈದಾ ಹಿಟ್ಟಿನಿಂದ ಈ ಥರ ಡಸ್ಟಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಬಡಿದ್ರೆ ಎಕ್ಸ್ಟ್ರಾ ಹಿಟ್ಟು ಏನಾದರೂ ಇದ್ದರೆ ಹೋಗುತ್ತೆ. ಸೊ ಬಟರ್ ಪೇಪರ್ ಇಲ್ಲ ಅಂತಂದರೆ ಈ ಥರ ಮಾಡ್ಬೋದು. ಒಂದು ವೇಳೆ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರನ್ನು ಯೂಸ್ ಮಾಡಿ. ಬಟರ್ ಪೇಪರನ್ನು ಈ ಥರ ತಲದಲ್ಲಿ ಸೇರಿಸಿದ್ದಾದಮೇಲೆ ನಂತರ ಸ್ವಲ್ಪ ಆಯಿಲ್ ಅಥವಾ ತುಪ್ಪವನ್ನು ಸೇರಿಸಿ ನೀಟಾಗಿ ಈ ಥರ ಅಪ್ಲೈ ಮಾಡ್ಕೋಬೇಕು. ನಾಲ್ಕು ಕಡೆ ಈ ಥರ ಅಪ್ಲೈ ಮಾಡಿಕೊಂಡು ಇದನ್ನು ಒಂದು ಸೈಡ್ಗೆ ತೆಗೆದಿಡೋಣ. ಈಗ ಪ್ರೀಹೀಟ್ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಯನ್ನಿಟ್ಟು ಅದರಲ್ಲಿ ಒಂದು ಸ್ಟ್ಯಾಂಡನ್ನು ಇಡೋಣ. ಒಂದು ವೇಳೆ ಸ್ಟ್ಯಾಂಡ್ ಇಲ್ಲ ಅಂತಂದರೆ ಉಪ್ಪನ್ನು ಕೂಡ ಸೇರಿಸ್ಬೋದು. ಒಂದು ಲಿಡ್ ಇಟ್ಟು ಕ್ಲೋಸ್ ಮಾಡಿ ಒಂದು 10 ನಿಮಿಷ ಲೋ ಫ್ಲೇಮ್ನಲ್ಲಿಟ್ಟು ಇದನ್ನು ಹಾಗೆ ಬಿಡೋಣ. ಈಗ cake ಬ್ಯಾಟರನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆ ತಗೊಂಡು ಅದರಲ್ಲಿ ಅರ್ಧ ಕಪ್ ಆಗುವಷ್ಟು ಗಟ್ಟಿ ಮೊಸರನ್ನು ಸೇರಿಸಬೇಕಾಗತ್ತೆ. ಮೊಸರು ಫ್ರೆಶ್ ಆಗಿರಬೇಕು, ತುಂಬ ಹುಳಿ ಇರಬಾರ್ದು ಮತ್ತು ತುಂಬ ತಣ್ಣಗೂ ಇರಬಾರ್ದು. ಇದು ಮೆಜರ್ಮೆಂಟ್ ಕಪ್. ಇದೇ ಕಪ್ನಿಂದ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ತಗೋಬೇಕಾಗತ್ತೆ. ನಂತರ 3/4 ಕಪ್ ಆಗುವಷ್ಟು ಸಕ್ಕರೆಯನ್ನು ಸೇರಿಸಿ ಇವೆರಡೂ ಚೆನ್ನಾಗಿ ಬೆರೆತ್ಕೊಂಡು ಸಕ್ಕರೆ ಚೆನ್ನಾಗಿ ಕರಗುವವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರದ್ರಲ್ಲೇ ಮಿಕ್ಸ್ ಮಾಡಬೇಕು ಅಂತೇನಿಲ್ಲ, ನಿಮ್ಮ ಹತ್ರ ಸ್ಪೂನ್ ಇದ್ದರೆ ಸ್ಪೂನಲ್ಲಿ ಕೂಡ ಮಿಕ್ಸ್ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ 1/4 ಕಪ್ ಆಗುವಷ್ಟು ಕಾಯಿಸಿ ಆರಿಸಿದಂಥ ಹಾಲನ್ನು ಸೇರಿಸಬೇಕು. ನಂತರ ಅರ್ಧ ಕಪ್ ಆಗುವಷ್ಟು ಕುಕ್ಕಿಂಗ್ ಆಯಿಲನ್ನು ಸೇರಿಸಬೇಕು. ನಾವು ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ವ, ಆ ಆಯಿಲನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಈಗ ಇದರಲ್ಲಿ 1/4 ಟೀ ಸ್ಪೂನ್ ಆಗುವಷ್ಟು ವೆನಿಲಾ ಎಸೆನ್ಸನ್ನು ಸೇರಿಸಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ವೆನಿಲಾ ಎಸೆನ್ಸ್ ಇಲ್ಲ ಅಂತಂದರೆ ಏಲಕ್ಕಿ ಪೌಡರನ್ನು ಕೂಡ ಸೇರಿಸ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ 1 ಕಪ್ಪಷ್ಟು ಮೈದಾ ಹಿಟ್ಟನ್ನು ಜೋಡಿ ಮಾಡ್ಕೋಬೇಕಾಗತ್ತೆ. ಸೊ ನಾನು 1 ಕಪ್ ಯೂಸ್ ಮಾಡಿರುವಂತಹ ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ. ಈಗ ಇದರಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್, ಅರ್ಧ ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಅಥವಾ ಕುಕ್ಕಿಂಗ್ ಸೋಡಾ, 1/4 ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸಿ ಜೋಡಿ ಮಾಡ್ಕೊಳ್ಳೋಣ. ಈ ಥರ ಜೋಡಿ ಮಾಡ್ಕೊಳ್ಳೋದ್ರಿಂದ ಲಮ್ಸ್ ಇಲ್ದಿರ ನೀಟಾಗಿ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಈ ಥರ ಜಡಿ ಮಾಡ್ಕೊಂಡಿದ್ದಾದಮೇಲೆ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಯಾಕಂತಂದರೆ ಬೇಕಿಂಗ್ ಪೌಡರನ್ನು ಸೇರಿಸಿರೋದ್ರಿಂದ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಫಾಸ್ಟಾಗಿ ಮಿಕ್ಸ್ ಮಾಡಿಬಿಟ್ರೆ ಆ್ಯಕ್ಟಿವ್ನೆಸ್ ಎಲ್ಲ ಹೋಗಿ cake ಸರಿಯಾಗಿ ಉಬ್ಬಿ ಬರೋದಿಲ್ಲ. ನೋಡಿ, ಬ್ಯಾಟರ್ ಅನ್ನೋದು ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಇದು ತುಂಬ ಗಟ್ಟಿ ಅಂತ ಅನಿಸಿದ್ರೆ ಸ್ವಲ್ಪ ಹಾಲನ್ನು ಸೇರಿಸಿ ಮಿಕ್ಸ್ ಮಾಡ್ಕೋಬೋದು.
ಈಗ ಫೈನಲ್ ಆಗಿ ನಾನು ಸ್ವಲ್ಪ ವೆನಿಲಾ ಎಸೆನ್ಸನ್ನು ಸೇರಿಸಿದ್ದೀನಿ, ಯಾಕಂತಂದರೆ ಫ್ಲೇವರ್ ಹಾಗೆ ಸ್ಮೆಲ್ ಚೆನ್ನಾಗಿರಲಿ ಅಂತಷ್ಟೇ. ಇದು ಆಪ್ಷನಲ್, ಬೇಕಂತಂದರೆ ಫೈನಲ್ ಆಗಿ ವೆನಿಲಾ ಎಸೆನ್ಸನ್ನು ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, cake ಬ್ಯಾಟರ್ ಅನ್ನೋದು ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕಾಗತ್ತೆ. ಇದು ತುಂಬ ಗಟ್ಟಿ ಅಂತ ಅನಿಸಿದ್ರೆ ಇದರಲ್ಲಿ ಹಾಲನ್ನು ಸೇರಿಸಿ ಮಿಕ್ಸ್ ಮಾಡ್ಬೋದು. ಇದು ಪರ್ಫೆಕ್ಟ್ ಆಗಿದೆ. ಈಗ ಇದನ್ನು ನಾವು cake ಮೋಲ್ಡಲ್ಲಿ ಸೇರಿಸ್ಬೇಕು. ಸೊ ನಾವು ರೆಡಿ ಮಾಡಿಟ್ಟಿರುವಂತಹ ಪಾತ್ರೆಯಲ್ಲಿ ಸೇರಿಸೋಣ. ನೋಡಿ, ಈ ಬ್ಯಾಟರನ್ನು ಅರ್ಧ ಭಾಗಕ್ಕೆ ಸೇರಿಸಬೇಕು, ಇಲ್ಲ ಅಂತಂದರೆ ಮುಕ್ಕಾಲು ಭಾಗಕ್ಕೆ ಸೇರಿಸ್ಬೋದು. ಫುಲ್ ಸೇರಿಸಬಾರ್ದು. ಫುಲ್ ಸೇರಿಸ್ಬಿಟ್ರೆ cake ಉಬ್ಬಿ ಬಂದು ಹೊರಗಡೆ ಬಂದುಬಿಡುತ್ತೆ. ನಂತರ ಇದನ್ನು 3-4 ಟೈಮ್ ಈ ಥರ ಟ್ಯಾಪ್ ಮಾಡ್ಕೊಳ್ಳೋಣ. ಏರ್ ಬಬಲ್ಸ್ ಇದ್ದರೆ ಬಂದುಬಿಡುತ್ತೆ. ಈಗ ನಾವು ಮೊದಲೇ ಫ್ರೀ ಹೀಟ್ಗಿಟ್ಟಿರುವಂತಹ ಪಾತ್ರೆಯಲ್ಲಿ ಸೆಂಟ್ರಲ್ಲಿ ಇಡೋಣ. ಸೊ ಇದು ತುಂಬ ಬಿಸಿ ಇರುತ್ತೆ, ನೋಡಿಕೊಂಡು ಈ ಥರ ಸೆಂಟ್ರಲ್ಲಿ ಅಡ್ಜಸ್ಟ್ ಮಾಡಿ ಲಿಡ್ಡಿಟ್ಟು ಕ್ಲೋಸ್ ಮಾಡಿ 45ರಿಂದ 50 ನಿಮಿಷದವರೆಗೂ ನಾವು ಬೇಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕರೆಕ್ಟಾಗಿ 45 ಅಥವಾ 50 ನಿಮಿಷ ಆದಮೇಲೆ ಒಮ್ಮೆ ಇದನ್ನು ಚೆಕ್ ಮಾಡ್ಕೊಳ್ಳೋಣ. ಸೊ cake ಬೆಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಒಂದು ಟೂತ್ಪಿಕ್ ಅಥವಾ ಒಂದು ಚಾಕುನ ತಗೊಂಡು ಈ ಥರ ಚುಚ್ಚು ನೋಡಬೇಕು. ಟೂತ್ಪಿಕ್ ಅಥವಾ ಚಾಕುಗೆ cake ಬ್ಯಾಟರ್ ಮೆತ್ಕೊಳ್ಳೋ ಹಾಗಿದ್ರೆ ಅದು cake ಬೆಂದಿಲ್ಲ ಅಂತ ಅರ್ಥ. ಒಂದು ವೇಳೆ ಮೆತ್ಕೊಂಡಿರೋ ಈ ಥರ ಕ್ಲಿಯರ್ ಆಗಿದ್ದರೆ ಸೊ cake ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ಅರ್ಥ. ನೋಡಿ, ಟೂತ್ಪಿಕ್ ಕ್ಲಿಯರ್ ಆಗಿದೆ, ಸೊ cake ಪರ್ಫೆಕ್ಟಾಗಿ ರೆಡಿ ಆಗಿದೆ. ಒಂದು ವೇಳೆ ಟೂತ್ಪಿಕ್ಗೆ ಮೆತ್ಕೊಳ್ಳೋ ಹಾಗಿದ್ರೆ ಮತ್ತೆ cake ಬೇಯೋವರೆಗೂ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಇದು ಪರ್ಫೆಕ್ಟಾಗಿ ಬೆಂದಿದೆ. ಸೊ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡೋಣ. ಪಾತ್ರೆಯಿಂದ ಇದನ್ನು ಸಪ್ರೇಟ್ ಮಾಡೋಣ. ನೋಡಿ, cake ಕಂಪ್ಲೀಟಾಗಿ ತಣ್ಣಗಾಗಿದ್ದಾದಮೇಲೆ ನೋಡಿ ಈ ಥರ ಸೈಡ್ಸನ್ನು ಲೂಸ್ ಮಾಡ್ಕೊಳ್ಳೋಣ. ಲೂಸ್ ಮಾಡಿಕೊಂಡು ಮೇಲ್ಗಡೆಯಿಂದ ಒಂದು ಪ್ಲೇಟನ್ನಿಟ್ಟು ಉಲ್ಟಾ ಮಾಡಿ ಈ ಥರ ಟ್ಯಾಪ್ ಮಾಡ್ಕೋಬೇಕು. ಈ ಥರ ಜೋರಾಗಿ ಬಡಿದ್ರೆ cake ಈಸಿಯಾಗಿ ಬಂದುಬಿಡುತ್ತೆ. ನೋಡಿ, ಇಲ್ಲಿ ನೀವು ನೋಡ್ತಿರ್ಬೋದು cake ಎಷ್ಟೊಂದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ. ಸ್ವಲ್ಪವೂ ಮಿಸ್ಟೇಕ್ ಆಗಿಲ್ಲ. ಅಡುಗೆ ಮಾಡೋಕ್ಕೆ ಬರದೇ ಇರೋರು ಕೂಡ ವಿಡಿಯೋದಲ್ಲಿ ಕೊಟ್ಟಿರುವಂಥ ಟಿಪ್ಸಿಂದ ಪ್ರಿಪೇರ್ ಮಾಡಿಕೊಂಡ್ರೆ ತುಂಬ ಪರ್ಫೆಕ್ಟಾಗಿ ಈಸಿಯಾಗಿ ಕೇಕನ್ನು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೋದು. ಮತ್ತು ಯಾವುದೇ ಕೇಕನ್ನು ಪ್ರಿಪೇರ್ ಮಾಡ್ಕೊಳ್ಳುವಾಗ ಈ ಮಿಸ್ಟೇಕ್ಸನ್ನು ಮಾಡಬೇಡಿ. ಸೊ ಕೇಕನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಹಳೆ ಪಾತ್ರೆಗಳನ್ನೇ ಯೂಸ್ ಮಾಡಿ. ಹಾಗೆ cake ಬೆಂದಿದೆಯಾ ಇಲ್ವಾ ಅಂತ ಪದೇ ಪದೇ ಓಪನ್ ಮಾಡಿ ನೋಡ್ತಾ ಇದ್ದರೆ cake ಸರಿಯಾಗಿ ಉಬ್ಬು ಬರೋದಿಲ್ಲ. ಹಾಗಾಗಿ cake ಬ್ಯಾಟರನ್ನು ಇಟ್ಟಿದ್ದಾದಮೇಲೆ ಒಂದು 30 ನಿಮಿಷ ಇಲ್ಲ 35 ನಿಮಿಷ ಆದಮೇಲೆ ಒಮ್ಮೆ ಚೆಕ್ ಮಾಡಿಕೊಂಡು ನಂತರ ಫೈನಲ್ ಆಗಿ ಚೆಕ್ ಮಾಡ್ಕೋಬೋದು. ಈ ಟಿಪ್ಸ್ ಅಂತೂ ಖಂಡಿತ ಫಾಲೋ ಮಾಡಲೇಬೇಕು, ಇಲ್ಲ ಅಂತಂದರೆ cake ಕೆಡುವಂಥ ಚಾನ್ಸಸ್ ಇರುತ್ತೆ. ಇಲ್ಲಿ ನಾನು ಚಾಕ್ಲೇಟ್ ಕ್ರೀಮನ್ನು ಯೂಸ್ ಮಾಡಿದ್ದೀನಿ, ನೀವು ಬೇಕಿದ್ರೆ ವಿಪ್ಪಿಂಗ್ ಕ್ರೀಮ್ಗಳನ್ನು ಯೂಸ್ ಮಾಡ್ಬೋದು. ಇಲ್ಲಿ ನೀವು ನೋಡ್ತಿರ್ಬೋದು cake ಎಷ್ಟೊಂದು ಪರ್ಫೆಕ್ಟಾಗಿ ಬಂದಿದೆ ಅಂತ. ನೋಡಿ, ಇಷ್ಟು ಕೇಕನ್ನು ನಾವು ಬೇಕ್ರಿಯಿಂದ ತರಬೇಕಂತಂದರೆ ಜಾಸ್ತಿ ದುಡ್ಡನ್ನೇ ಕೊಡಬೇಕು. ಆದರೆ ಎಗ್ಗನ್ನು ಬಳಸದೆ ತುಂಬ ಪರ್ಫೆಕ್ಟಾಗಿ ಸ್ಪಾಂಜಾದ ಕೇಕನ್ನು ನಾವು ಮನೆಯಲ್ಲೇ ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬೋದು. ಸೊ ಖಂಡಿತ ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.